ಎಲ್ಲದರಲ್ಲೂ ನಾನೇ ದೊಡ್ಡವನು. ಆಸ್ಪತ್ರೆಯ ಆಟ ಆಡೋಣವೆಂದು 8 ವರ್ಷದ ಸುಶೀಲ ಸೂಚಿಸಿದಾಗ ಅವಳ ಗೆಳೆಯ ಗೆಳತಿಯರೆಲ್ಲರೂ ಒಪ್ಪಿಕೊಂಡರು. ಬಾಬು, ಗುಂಡಿ, ಸ್ನೇಹ, ಸೌಜನ್ಯ, ಲಕ್ಷ್ಮಿ ಇವರುಗಳು ಪೇಷಂಟ್ಗಳಾಗಿ ಮಲಗಿಕೊಳ್ಳಬೇಕೆಂದೂ, ಗಾಯತ್ರಿ ಹಾಗೂ ಸುಶೀಲ ನರ್ಸುಗಳಾಗಿ ತನಗೆ ಸಹಾಯಕರಾಗಿ ಕೆಲಸ ಮಾಡಬೇಕೆಂದೂ ಸುಶೀಲ ಆಜ್ಞೆಯಿತ್ತಳು. ಅದರಿಂದ ಮನೆಯ ಹಾಲ್ನಲ್ಲಿ ಆಸ್ಪತ್ರೆ ಆಟ ಶುರುವಾಯಿತು. ಸದ್ಯ ಅವತ್ತು ಸಾಯಂಕಾಲ ಸುಶೀಲ ತಂದೆತಾಯಿ ದೇವಸ್ಥಾನಕ್ಕೆ ಹೋಗಿದ್ದರು. ಇವರು ಆಟ ಆಡಲು ಅನುಕೂಲವಾಯಿತು. ಪ್ರಸಾದ್, ಗುಂಡಿ, ಲಕ್ಷ್ಮಿ, ಬಾಬು ನೀವೆಲ್ಲ ಪೇಷಂಟ್ಗಳಾಗಿ ಮಲಗಿಕೊಳ್ಳಿ. ನಾನು ಡಾಕ್ಟರ್ ಆಗಿ ನಿಮ್ಮನ್ನೆಲ್ಲ ಪರೀಕ್ಷೆ ಮಾಡುತ್ತೇನೆ. ಗುಂಡಿ, ನಿನಗೆ ಜ್ವರ ಬಂದಿದೆ. ಪ್ರಸಾದ್, ನಿನಗೆ ಹೊಟ್ಟೆನೋವೇ? ಲಕ್ಷ್ಮಿಗೆ ತಲೆನೋವು. ಬಾಬು, ನಿನಗೆ ವಾಂತಿ ಭೇದಿನೇ? ಇವಾಗ ನಾನು ಔಷಧಿ ಕೊಡುತ್ತೇನೆ ಎಂದು ಸುಶೀಲ ಎಲ್ಲರಿಗೂ ಲೋಟದಲ್ಲಿ ಸ್ವಲ್ಪ ಸ್ವಲ್ಪ ನೀರು ಕೊಟ್ಟಳು. ಗುಂಡಿಗೆ ಮಲಗಿ ಮಲಗಿ ಸಾಕಾಯಿತು. ಎದ್ದು ಕುಳಿತಳು. ಸುಮ್ಮನೆ ಎಂದು ಸುಶೀಲ ಅವಳನ್ನು ಗದರಿಸಿದಳು. ಇಬ್ಬರೂ ಸುಮ್ಮನೆ ನರ್ಸುಗಳಾಗಿ ನಿಲ್ಲಬೇಕಾಗಿತ್ತು. ಸುಮ್ಮನೆ ನಿಂತು ನಿಂತು ಅವರಿಗೆ ಬೇಸರವಾಯಿತು. ಕೌಶಲ್ಯ, ಆಟ ಸಾಕು, ನಾನು ಮನೆಗೆ ಹೋಗ್ತೀನಿ ಎಂದಾಗ ಡಾಕ್ಟರಮ್ಮ ಛೀಮಾರಿ ಹಾಕಿದರು. ಕೊನೆಗೆ ಬೇಸರಗೊಂಡಿದ್ದ ಪ್ರಸಾದ್ ಎದ್ದು ನಿಲ್ಲಲು ಯತ್ನಿಸಿದ.
ಡಾಕ್ಟರ್ ನೀನು ಹೀಗೆಲ್ಲ ಎದ್ದು ನಿಂತರೆ ನಾನು ನಿನ್ನನ್ನು ಮದುವೆ ಆಗಲ್ಲ ಎಂದಳು ಹೀಗೆ ಹಾಸ್ಯ ಮಾಡಿ ನಗುತ್ತಿದ್ದಳು. ನೀನು ಮದುವೆ ಆಗಿದ್ರೆ ಬೇಡ, ಇನ್ನು ನನ್ನ ಕೈಯಿಂದ ಮಲಗೋಕೆ ಆಗಲ್ಲ ಎಂದು ಎದ್ದು ಹೊರಟು ಹೋದ. ಅವನು ಹೋದ ಮೇಲೆ ಹೋದರೆ ಹೋಗಲಿ ಎಂದು ಸುಶೀಲ ಗುಂಡಿಯ ನಾಡಿ ಹಿಡಿದು ಪರೀಕ್ಷಿಸಿದಳು. ಲಕ್ಷ್ಮಿಯ ಹಣೆ ಮುಟ್ಟಿ ನೋಡಿದಳು. ಬಾಬುವಿನ ಅಂಗಿಯನ್ನು ಮೇಲಕ್ಕೆತ್ತಿ ಬಾಬುವಿಗೆ ನಾಚಿಕೆಯಾಯಿತು. ಕೇಳಬೇಕು, ನಾನು ಡಾಕ್ಟರ್, ನೀನು ಪೇಷಂಟ್ ಗೊತ್ತಾ ಎಂದು ಸುಶೀಲ ಗದರಿಸಿದಳು. ನೀನು ಡಾಕ್ಟರ್ ಅಲ್ಲ, ನಾನು ಪೇಷಂಟ್ ಅಲ್ಲ. ಇಷ್ಟು ಹೇಳಿದವನೇ ಎದ್ದು ಓಡಿ ಹೋದ. ಉಳಿದವರಿಗೂ ಅಷ್ಟೇ ಬೇಕಾಗಿತ್ತು. ಆಟ ಸಾಕು, ನಾವು ಹೋಗ್ತೇವೆ ಎಂದು ಹೇಳಿದವರೇ ಅಲ್ಲಿಂದ ಓಡಿ ಹೊರಟರು. ಸುಶೀಲ ಗಾಬರಿಯಾಗಿ ಅವರನ್ನೇ ನೋಡುತ್ತಾ ನಿಂತಳು. ಯಾವ ಆಟವೇ ಆಗಲಿ ನಂಬಿಕೆ ಪಾತ್ರವು ತನ್ನದೇ ಆಗಬೇಕೆಂದು, ತನ್ನ ಮಾತೇ ನಡೆಯಬೇಕು, ತನಗೆ ಪ್ರಾಧಾನ್ಯತೆ ಬೇಕು ಎಂದು ಸುಶೀಲಳ ಹೊಳೆಮನಸ್ಸು ಹೇಳುತ್ತಿತ್ತು. ತನ್ನ ಬಯಕೆಯನ್ನು ಅರಿಯಲಾಗದ ಮತ್ತು ಅದನ್ನು ಹತೋಟಿಯಲ್ಲಿಡಲಾಗದ ಸುಶೀಲ ಇಂತಹ ಆಟಗಳನ್ನು ತಾನೇ ನಿರ್ಮಿಸಿ ತನ್ನತನವನ್ನು ಪ್ರದರ್ಶಿಸುತ್ತಿದ್ದಳು. ಆದರೆ ಅದು ಅನೇಕ ಬಾರಿ ಅಪಹಾಸ್ಯಕ್ಕೀಡಾಗುತ್ತಿತ್ತು. ಅವಳ ಜೊತೆಗಿರುವ ಮಕ್ಕಳು ಸಹಿಸುತ್ತಿರಲಿಲ್ಲ. ಪ್ರತಿಯೊಬ್ಬರೂ ಅವರ ಪಾಡಿಗೆ ಸ್ವತಂತ್ರರು ತಾನೇ. ಸುಶೀಲಳ ನಾಯಕತ್ವವನ್ನು ಯಾರು ಒಪ್ಪಿಕೊಳ್ಳುತ್ತಾರೆ? ತನ್ನ ನಾಯಕತ್ವದ ಬಯಕೆಯನ್ನು ತಡೆದುಕೊಳ್ಳಲಾಗದ ಸುಶೀಲ ಅನೇಕ ಬಾರಿ ಅಪಹಾಸ್ಯಕ್ಕೊಳಗಾಗುತ್ತಾಳೆ. ನೋಡಿ, ತನ್ನತನವನ್ನು ಬಿಟ್ಟುಕೊಡದೆ ಸುಶೀಲ ಹೀಗೆ ಮಾಡಿದಳು. ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.